ಎಲ್ಲರಿಗೂ ನಮಸ್ತೆ. ನೋಡಿ, ಈ ವಿಡಿಯೋ ಸರ್ಪ್ರೈಸಾಗಿ ನಿಮಗೆ ಈ ವಿಡಿಯೋನ ತೋರಿಸ್ತಿರೋದು ನನಗೂ ಸಹ ಸರ್ಪ್ರೈಸೇ ಇದು. ಯಾಕಂದರೆ ನಮ್ಮ ಕರಿ ಮರಿ ಹಾಕಿದ್ದಾಳೆ. ಸೊ ನಮಗದು ಪ್ರೆಗ್ನೆಂಟು ಅಂತಲೂ ಗೊತ್ತಿಲ್ಲ, ಅದು ಮರಿ ಹಾಕುತ್ತೆ ಅಂತಲೂ ಗೊತ್ತಿಲ್ಲ, ಅದು ಕೊಟ್ಟೆ ಇದ್ದಿದ್ದು ಕೂಡ ಗೊತ್ತಾಗಲಿಲ್ಲ ನಮಗೆ. ನೋಡಿ, ನಿನ್ನೆ ಮದುವೆ ಮುಗಿಸ್ಕೊಂಡು ಬಂದ್ವಿ. ಸಡನ್ನಾಗಿ ಸಂಜೆ ಪಾಪ ಅದು ಹೊಟ್ಟೆ ನೋವು ಥರ ಹಿಂಸೆ ಮಾಡ್ತಾಯಿತ್ತು. ಈಚೆ ಹುಲ್ಲೆಲ್ಲ ತಿಂತು ಬಂತು. ಆಲ್ಮೋಸ್ಟ್ ಅದಕ್ಕೂ ಗೊತ್ತಿಲ್ಲ, ಅದೇ ಒಂದು ವರ್ಷದ ಮಗು. ಸೊ ಅದಕ್ಕೂ ಫಸ್ಟ್ ಟೈಮ್ ಆಗಿರೋದ್ರಿಂದ ಅದ್ರ ಹೊಟ್ಟೆಲಿ ಮರಿ ಇದೆ, ಅದು ಹಾಕ್ತಾಯಿದೆ ಅನ್ನೋ ಇದು ಕೂಡ ಅದಕ್ಕೆ ಗೊತ್ತಿಲ್ಲ. ನನಗಂತೂ ನಿಜ ಗೊತ್ತಿಲ್ಲ, ಏನೋ ನೋವಾಗ್ತಿದೆ, ಪ್ರಾಬ್ಲಮ್ ಏನೋ ಅಂತ ಬಾತ್ರೂಮ್ಗೆ ಹೋಯಿತು, ಹೊರಗೆ ಬಂತು, ಮತ್ತೆ ಕೂತ್ಕೊಂತು. ಲಾಸ್ಟಲ್ಲಿ ಒಂಥರ ಬಾಲ್ ಬರೋ ಥರ ಆಯಿತು ಆ ಜಾಗದಲ್ಲಿ. ನಾನೇನು ಅಂದ್ಕೊಂಡೆ, ಏನೋ ಹೊರಗೆ ಕೆಟ್ಟದ್ದು ತಿಂದ್ಬಿಟ್ಟಿದೆ, ಸೊ ಗಲೀಜು ಮಾಡ್ತಿದೆ ಅಂತ ಎತ್ಕೊಂಡೋಗಿ ಈಚೆ ನಾನು ತೋಟದ ಹತ್ರ ಹಿಂಗೆ ಎತ್ತು ಬಿಟ್ಟುಬಿಟ್ಟೆ. ಮತ್ತೆ ಅದು ಪಾಪ ಒಳಗೆ ಓಡಿ ಬಂತು. ನನಗೆ ಡೌಟ್ ಆಯಿತು, ಇದೇನು ಗಲೀಜಂತೂ ಅಲ್ಲ, ಏನೋ ಇರಬೇಕು ಅಂತ ಏನು ಮಾಡಿದ್ವಿ, ಕೂತ್ಕೊಂಡು ನೋಡ್ತಾ ಇದ್ದೀವಿ. ನನಗೆ ಭಯ ಸ್ಟಾರ್ಟ್ ಆಯಿತು, ಯಾಕಂದರೆ ಚೆನ್ನಾಗಿದ್ದಿದ್ದು ಮರಿ, ನಾವು ಸಾಕಿದ ಮರಿ ಏನೋ ಆ ಥರ ಒಂಥರ ಈ ಬಾಲ್ ರೀತಿ ಬರೋ ಥರ ಆಗ್ತಿತ್ತು ಅದು ಟಾಯ್ಲೆಟ್ ಹೋಗೋ ಜಾಗದಲ್ಲಿ. ಆವಾಗ ನನಗೆ ಭಯ ಸ್ಟಾರ್ಟ್ ಆಯಿತು, ಏನಾಗಿದೆಯೋ, ಏನೇನೋ ಅಕಸ್ಮಾತು ಪ್ರೆಗ್ನೆಂಟಾಗಿ ಅಬಾರ್ಷನ್ ಆಗ್ತಿದೆಯೋ, ಇಲ್ಲ ಅದಕ್ಕೆ ಏನೋ ಕಾಯಿಲೆ ಬಂದು ಒಳಗಿಂದ ಕಸ ಬರ್ತಿದೆಯೋ, ಏನೇನೋ ತಲೆಗೆ ಬಂದುಬಿಡ್ತು. ಯಾಕಂದರೆ 3 ದಿನಕ್ಕೆ 4 ದಿನಕ್ಕೆ ಮುಂಚೆ ಅವ್ರ ತಾಯಿ ಮಗು ಹಾಕಿದೆ, ಅದು ಪ್ರೆಗ್ನೆಂಟ್ ಇತ್ತು, ಹೊಟ್ಟೆ ಕಾಣಿಸ್ತಿತ್ತು. ಸೊ ನಾವು ಅದಕ್ಕೇನು ಆಶ್ಚರ್ಯ ಆಗಲಿಲ್ಲ. ಬಟ್ ಇದು ಮರಿ ಚಿಕ್ಕದು, ಫಸ್ಟ್ ಟೈಮ್ ಇದು ಪ್ರೆಗ್ನೆಂಟು, ನಮಗೆ ಗೊತ್ತಿಲ್ಲ, ಅದಕ್ಕೂ ಗೊತ್ತಿತ್ತೇನೋ ಗೊತ್ತಿಲ್ಲ. ಬಟ್ ಹೊಟ್ಟೆ ನನ್ನ ಮಗು ಜೊತೆ ಆಟಾಡ್ತಿದ್ಲು ಸಂಜೆ ಎಲ್ಲ ಆರಾಮಾಗಿ. ಅದು ಪ್ರೆಗ್ನೆಂಟ್ ಅಂತ ಒಂದು ಚೂರು ನಮಗೆ ಇದೇ ಇಂಟೇ ಇರಲಿಲ್ಲ. ಸೊ ಸಡನ್ನಾಗಿ ನಮಗೆ ಡೌಟಾಗಿ ಏನಾಯಿತು, ಆಮೇಲೆ ಏನು ಮಾಡಿದೆ, ಅದು ಬಾಲ್ ಜೆಲ್ ಒಳಗೆ ನೀರಿನ ಬಾಲ್ ಬರುತ್ತಲ್ಲ, ಅದು ಹೊಡೆದೇ ಇಲ್ಲ. ಅದಕ್ಕೆ ಟೈಮ್ ಆಗಿ ಮಗು ಹುಟ್ಟಿದೆಯೋ ಇಲ್ಲ ಮೊದಲೇ ಹುಟ್ಟಿದೆಯೋ ಅದು ನನಗೆ ಗೊತ್ತಿಲ್ಲ. ಆ ಜೆಲ್ ಬಾಲ್ ಥರ ಹೊರಗೆ ಬರ್ತಿತ್ತು, ಒಂಥರ ಜೆಲ್ ಥರ. ಸೊ ನನಗೆ ಡೌಟಾಗಿ ಆಲ್ಮೋಸ್ಟ್ ಏನೋ ಒಳಗಿದ್ದು ಅಬಾರ್ಷನ್ ಆಗ್ತಾ ಇರ್ಬೋದೇನೋ ಅಂತ ಏನು ಮಾಡಿ ಸಡನ್ನಾಗಿ ಒಂದು ಪೇಪರ್ ಹಾಕಿ ಮಲಗಿಸಿದ್ವಿ ಅಲ್ಲಿ. ನನಗೆ ಭಯ ಒಂದು ಕಡೆ, ಇನ್ನೊಂದು ಕಡೆ ಏನದು ಕಾಯಿಲೆ ಬಂದಿದೆಯೋ ಅಂತ ಅಳು ಬರೋಂಗಾಗ್ತಿದೆ. ಮತ್ತೊಂದು ಕಡೆ ನಾವು ಆಗ್ತಾನೆ ಮದುವೆ ಮುಗಿಸ್ಕೊಬಂದು ಬ್ಯುಸಿ ಇದ್ವಿ, ಅಕ್ಕ ಎಲ್ಲ ಬಂದಿದ್ದರು, ಅವರು ಎಲ್ಲ ಊಟ ಮಾಡಿ ಹೋದರು. ಸುಮ್ಮನೆ ಕೂತಿದ್ವಿ ಜಸ್ಟ್ ಆಗ್ತಾನೆ. ಆಗ ಪಾಪ ಅದು ನಮ್ಮ ಮುಂದೆ ಹಿಂಸೆ ಮಾಡ್ತಿತ್ತು. ನಾನು ಮಲಗಿಸ್ಕೊಂಡು ಏನೂ ಆಗಲ್ಲ ಅಂತಿದ್ದೆ. ಅಷ್ಟೊತ್ತಿಗೆ ಅದು ಹೊರಗೆ ಬರೋಕ್ಕೆ ಹಿಂಸೆ ಮಾಡ್ತಿದೆ, ನಮಗೆ ಗೊತ್ತಾಗ್ತಿಲ್ಲ. ಆಮೇಲೆ ನಮಗೆ ಅದು ನೀರು ಸಡನ್ನಾಗಿ ಸ್ವಲ್ಪ ಒಡೆದು ಬಾಲ್ ಥರ ಇರೋದು ಒಡೆದು ಮುಖ ಕಾಣಿಸ್ತು ಮರಿದು. ಆಗ ನಮ್ಗನ್ನಿಸ್ತು ಇದು ಪ್ರೆಗ್ನೆಂಟು ಮರಿ ಹಾಕ್ತಿದೆ ಅಂತ ಆಗ ಗೊತ್ತಾಯಿತು. ಸಡನ್ನಾಗಿ ನಾನು ಪೇಪರ್ ಹಾಕಿ ನೋಡಿ ಅಲ್ಲಿ ಕೂರಿಸಿದ್ದೀವಿ. ತುಂಬ ನೋವು ಪಡ್ತು, ಯಾಕಂದರೆ ಅದು ಮರಿ ಚಿಕ್ಕದು, 1 ವರ್ಷದ ಮೇಲೆ 2 ತಿಂಗಳು ನೋಡಿ ಮಗು ಬರ್ತಿದೆ. ನೋಡಿ ನನಗೆ ಆಶ್ಚರ್ಯ ಒಂದು ಕಡೆ, ಭಯ ಒಂದು ಕಡೆ. ಮತ್ತು ಅದನ್ನು ಅವರಮ್ಮ ಮರಿ ಹಾಕಿದ್ದಾಳೆ, ಇವಳನ್ನೇ ಹೇಗೆ ನೋಡ್ಕೊಳ್ಳೋದು, ಇಬ್ಬರೂ ಬಿಡ್ತಾರಾ ಮರಿಗಳನ್ನ ಅನ್ನೋದು. ನೋಡಿ ಒಂದು ಮರಿ ಬಂತು, ಎಲ್ಲ ಜೆಲ್ಲೆಲ್ಲ ಕ್ಲೀನ್ ಮಾಡ್ತಿದ್ದೆ. ನಾನು ಬಟ್ಟೆ ತೊಗೊಂಬರಕ್ಕೆ ಹೋಗಿದ್ದೆ, ಅಷ್ಟೊತ್ತಿಗೆ ನನ್ನ ಮಗಳು ವಿಡಿಯೋ ಮಾಡ್ತಿದ್ದಾಳೆ. ನೋಡಿ ಆ ಬಾಲ್ ಥರ ಇದ್ದಿದ್ದಷ್ಟೇ ನನಗೆ ಕಾಣಿಸಿದ್ದು. ಆಮೇಲೆ ಒಂದು 10 ನಿಮಿಷ ನೋವು ಪಡ್ದು ಅದು ಹೊರಗೆ ಬರಲಿಲ್ಲ. ಆಮೇಲೆ ಸಡನ್ನಾಗಿ ಒಂದು ಮರಿ ಬಂತು. ನಮಗೆ ಒಂದು ಕಡೆ ಖುಷಿ, ಒಂದು ಕಡೆ ಆಶ್ಚರ್ಯ ಎಲ್ಲವೂ ಆಯಿತು ಅಂತ ಅನ್ಕೋದು. ಯಾಕಂದರೆ ನಾವು ಅಂದ್ಕೊಂಡೇ ಇರಲಿಲ್ಲ ಅದು ಪ್ರೆಗ್ನೆಂಟ್ ಅಂತಲೇ ಗೊತ್ತಿಲ್ದಿರ ಸಡನ್ನಾಗಿ ಒಂದು ಮರಿ ಹಾಕಿದಾಗ ಯಾರಿಗಾದ್ರು ಅದು ಭಯ, ಆಶ್ಚರ್ಯ ಅನಿಸುತ್ತೆ. ನೋಡಿ, ಒಂದು ಮರಿ ಹಾಕ್ತು. ನಾವು ಏನು ಅಂದ್ಕೊಂಡ್ವಿ, ಇನ್ನೂ 2-3 ಹಾಕುತ್ತೇನೋ ಅಂದ್ಕೊಂಡ್ವಿ. ಬಟ್ ಅದೊಂದೇ ಮರಿನೇ ಹಾಕಿದ್ದು. ಚಿಕ್ಕದು ಮರಿ ಅದು ಅಲ್ವಾ, ಸೊ ಒಂದೇ ಮರಿ ಬಂದಿದೆ, ದೊಡ್ಡದಾಗಿದೆ ಮರಿ, ಒಂದೇ ಮರಿ ಬಂತು. ಎಷ್ಟು ಕ್ಲೀನ್ ಮಾಡ್ಕೊತಿದೆ ನೋಡಿ, ಎಷ್ಟು ಕ್ಲೀನ್ ಮಾಡ್ತಿದೆ. ನನಗೆ ವಿಡಿಯೋ ಎಡಿಟ್ ಮಾಡಿ ಹಾಕ್ಲಿಕ್ಕೂ ನಿನ್ನೆ ಟೈಮ್ ಸಿಗಲಿಲ್ಲ ನಿನ್ನೆ. ಸೊ ಇವತ್ತು ವಿಡಿಯೋ ಎಡಿಟ್ ಮಾಡಿದೆ. ನೋಡಿ ಎಷ್ಟು ಕ್ಲೀನಾಗಿ ಕ್ಲೀನ್ ಮಾಡ್ಕೊತಿದೆ. ಅದು ಚಿಕ್ಕ ಮಗು, ಯಾಕಂದರೆ ನಾವು ಸಾಕಿರೋ ಮಗು, ಅದು ಎಷ್ಟು ನೋವು ಪಡ್ತಿದೆ ಅಂದರೆ ನನ್ನ ಕಣ್ಣಲ್ಲಿ ನನ್ನ ಮಗು ಕಣ್ಣಲ್ಲೆಲ್ಲ ನೀರು ಬರ್ತಿದೆ ಒಂದು ಕಡೆ. ಆಮೇಲೆ ಅದು ಮಗುನೇ ಹಾಕಿದ್ದು ಅಂದಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಓ, ಇದು ಪ್ರೆಗ್ನೆಂಟ್ ಇತ್ತು ನೋಡಿ, ಗಲೀಜೆಲ್ಲ ತಿಂತಿದೆ. ಅದನ್ನು ನೋಡಿದ್ರೆ ತುಂಬ ಅದೃಷ್ಟ ಅಂದರು. ನೋಡಿ ಎಷ್ಟು ಕ್ಲಿಯರಾಗಿ ಕಾಣ್ತಿದೆ ನೋಡಿ, ಎಲ್ಲ ಕ್ಲೀನ್ ಮಾಡ್ಕೊತಿದೆ. ಅದಕ್ಕೆ ನಿಜ ತಾಯಿತನ ಅನ್ನೋದು ಎಷ್ಟು ಕಷ್ಟಪ್ಪ, ನಮ್ಮ ಕಣ್ಣಲ್ಲೇ ನೀರು ಬಂದ್ಬಿಡುತ್ತೆ. ಅವ್ರ ಅಮ್ಮ ಹಾಕ್ದಾಗ ನಂಗೆ ಅಷ್ಟು ನೋವು ಆಗಲಿಲ್ಲ. ಇದು ಹಾಕಿದಾಗ ನನ್ನ ಮಗು ಥರನೇ ಸಾಕಿದ್ನಲ್ಲ, ಅದು ನೋವು ಪಡ್ತಿದೆ, ನಮ್ಮ ಕೈಯಲ್ಲಿ ತಡೆಯೋಕ್ಕಾಗಲಿಲ್ಲ. ನೋಡಿ ಒಂದು ಮರಿ ಬಂತು, ಎಷ್ಟು ಕ್ಲೀನ್ ಮಾಡ್ಕೊತಿದೆ, ಕೂತಿದೆ. ನಮಗೆಲ್ಲ ಆಶ್ಚರ್ಯ ಆಶ್ಚರ್ಯ, ಭಯ. ಮತ್ತು ಎರಡು ಅದ್ರದ್ದು 3 ಮರಿ, ಇದ್ರದ್ದು ಒಂದು ಮರಿ, ಇಬ್ಬರೂ ಹೇಗೆ ನೋಡ್ಕೊಳ್ಳೋದು? ನೈಟ್ ಹೊತ್ತು ಇಬ್ಬರು ಜಗಳ ಆಡಿದ್ರೆ ಹೇಗೆ, ಏನು ಎಲ್ಲ ತಲೆಗೆ ಬಂದುಬಿಟ್ಟು ನನಗೊಂಥರ ಸುಮ್ಮನೆ ಕುತ್ಕೊಂಡ್ಬಿಟ್ಟೆ ನಾನು. ವಿಡಿಯೋ ಕೂಡ ಮಾಡೋಕ್ಕಾಗಲಿಲ್ಲ. ಅವಳು ಮಾಡಿಕೊಂಡ್ಳು ನನ್ನ ಮಗಳು. ನಾನು ಸೈಲೆಂಟಾಗಿ ಒಂದು 2 ಅವರ್ಸ್ ಒಂಥರ ನನಗೆ ಒಂಥರ ಭಯ ಬಂದುಬಿಡ್ತು. ನೋಡಿ ಎಲ್ಲ ಹಾಕಿ ಕ್ಲೀನ್ ಮಾಡ್ತು. ಒಂದೇ ಮರಿ ಹಾಕಿರೋದು, ಅದು ಆಶ್ಚರ್ಯ. ನನಗೆ ಒಂದು ಮರಿ ಹಾಕುತ್ತೆ ಬೆಕ್ಕುಗಳು ಅಂತ ಗೊತ್ತಿಲ್ಲ, ಒಂದೇ ಮರಿ ಹಾಕಿದೆ. ಅದೇ ಥರ ಕಪ್ಪು ಮರಿ. ಅದು ಬಂದು 10ನೇ ತಾರೀಕು ಹಾಕ್ತವ್ರಮ್ಮ. ಇವಳು ಬಂದು ಇವತ್ತು 14ನೇ ತಾರೀಕು ನಿನ್ನೆ ಹಾಕಿದ್ದಾಳೆ. ನಾನು ಒನ್ ಡೇ ಲೇಟಾಗಿ ಇವತ್ತು ವಿಡಿಯೋ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಕ್ಲೀನ್ ಮಾಡಿಬಿಟ್ಟು ಮಲಗಿದ್ದಾಳೆ. ಇವಾಗ ಇವಳು ಅವ್ರ ಅಮ್ಮನ್ನೂ ಕೂಡ ಬಿಡ್ತಿಲ್ಲ, ಕರಿ ಅಪ್ಸನ್ನು ಕೂಡ ಬಿಡ್ತಿಲ್ಲ. ಬಟ್ ಅಪ್ಸನ್ನ ಬಿಟ್ಟು ನೋಡಿದ್ವಿ, ಹೋಗಿ ಎಷ್ಟು ಚೆನ್ನಾಗಿ ಅವಳು ಅದಕ್ಕೆ ನೆಕ್ಕಿ ಮರಿನ ಇದನ್ನು ಮುತ್ತು ಬಂದಳು. ಅದಕ್ಕೆ ತಾಯ್ತನ ಅನ್ನೋದು ಗೊತ್ತು. 5-6 ಸಲ ಹಾಕಿದೆ. ಬಟ್ ಇದು ವಸ್ತು ನಮ್ಮ ಕರಿಗೆ. ಸೊ ಅವಳಿಗೆ ಮಗುನ ಕೇರ್ ಮಾಡೋದು ಗೊತ್ತಾಗ್ತಿದೆ, ಬಟ್ ಮರಿ ಹತ್ರ ಕರಿ ಹತ್ರ ಯಾರೂ ಹೋಗಬಾರ್ದು, ಮರಿ ಹತ್ರ ಹೋಗಬಾರ್ದು ಅಂದ್ಬಿಟ್ಟು ಹುಷಾರು ಮಾಡ್ಕೊತಿದ್ದಾಳೆ ನೋಡಿ. ಅದನ್ನು ತಲೆ ಹಿಂಗೆ ಮುಚ್ಕೊಂಡು ಕೂತ್ಕೊತಿದ್ದಾಳೆ ಅಷ್ಟು ಚೆನ್ನಾಗಿ. ಅಪ್ಸು ಮಾತ್ರ ಏನೂ ಮಾಡ್ತಿಲ್ಲ. ಬಟ್ ನೈಟ್ ಹೊತ್ತು ನನಗೆ ಭಯ, ಯಾಕಂದರೆ ಇನ್ನೊಂದು ರೂಮ್, ಒಂದು ರೂಮಲ್ಲಿ ದೊಡ್ಡದನ್ನು ಇಟ್ಟಿದ್ದೀವಿ, ಇನ್ನೊಂದು ರೂಮಲ್ಲಿ ಇಟ್ಟರೆ ಹೊರಗಿಂದ ಬೇರೆ ಬೆಕ್ಕುಗಳು ಅಭ್ಯಾಸ ಆಗಿದೆ ಬಂದು ಹಾಲು ಕುಡಿಯೋದು. ಸೊ ಹೇಗೋ ಏನೋ ಅದನ್ನೇ ನಮಗೆ ಆಗ್ತಿಲ್ಲ. ಬಟ್ ಸದ್ಯಕ್ಕೆ ಬಾಕ್ಸಲ್ಲಿ ಹಾಕಿ ಇವಳನ್ನ ಒಂದು ಕಡೆ ಇಟ್ಟಿದ್ದೀನಿ, ಮತ್ತೊಂದು ಕಡೆ ಅಪ್ಸುನ ಹೊರಗೆ ಹಾಲಲ್ಲಿ ಇಟ್ಕೊಂಡಿದ್ದೀನಿ. ನೈಟ್ ಹೊತ್ತು ಹಾಲಲ್ಲಿ ಒಬ್ರನ್ನ ರೂಮಲ್ಲಿ ಒಬ್ರನ್ನ ಮಲಗಿಸ್ತಾ ಇದ್ದೀನಿ. ಅಪ್ಸುಗೆ ಅರ್ಥ ಆಗ್ತಿದೆ, ಅವಳು ಮರಿ ಹಾಕಿದ್ದಾಳೆ, ಅದು ನನ್ನ ಮಗು ಅಂತ. ಅವಳನ್ನ ಎತ್ಕೊಂಡು ಇಲ್ಬಿಟ್ಟು ಹಾಲು ಕುಡಿಸ್ತಿದ್ದಾಳೆ. ಬಟ್ ಅವಳು ಕರಿಗೆ ಬಂದು ಯಾರನ್ನೂ ಸೇರಿಸ್ತಿಲ್ಲ, ಯಾರ ಹತ್ರ ಹೋದ್ರು ನನ್ನ ಮಗುನ ಬಿಟ್ಟು ಯಾರ ಹತ್ರ ಹೋದ್ರು ಬಿಡ್ತಾಯಿಲ್ಲ. ನೋಡಿ ಒಂದು ಮಗು ಹಾಕಿದೆ, ನಮಗಂತೂ ಆಶ್ಚರ್ಯ ಖುಷಿ.
ಈಗ ಇವರಿಬ್ಬರೂ ಅಮ್ಮ ಮಗಳು ಇಬ್ಬರೂ ಅವ್ರ ಬಾಣ್ತನ ಮಾಡೋದೇ ನಮಗೆ ದೊಡ್ಡ ಟಾಸ್ಕ್ ಆಗಿಬಿಟ್ಟಿದೆ. ಹೇಗೆ ನೋಡ್ಕೊಳ್ಳೋದು, ಹೇಗೆ ಇದು ಮಾಡೋದು ನನಗಂತೂ ಗೊತ್ತಾಗ್ತಿಲ್ಲ. ಹೊರಗಿಂದ ನಾಲ್ಕೈದು ಬೆಕ್ಕುಗಳು ಬೇರೆ ಬರುತ್ತೆ, ಅವ್ರು ಬಂದರು ಅವ್ರನ್ನೂ ಬಿಡ್ತಾಯಿಲ್ಲ. ಇವರಿಬ್ಬರನ್ನ ನೋಡ್ಕೊಳ್ಳೋದು ದೊಡ್ಡ ಟಾಸ್ಕ್ ಆಗಿದೆ. ಬಟ್ ಖುಷಿ ಆಯಿತು. 3 ಸಲ ಅಲ್ಲ, ನನ್ನ ಆಸೆ ಆಕಸ್ಮಿಕವಾಗಿ ಅನ್ಫಾರ್ಚುನೇಟ್ಲಿ ಮತ್ತೊಂದು ಸಲ ನಾನು ಮರಿ ಹಾಕಿದ್ದು ನೋಡಿದೆ, ನನ್ನ ಅದೃಷ್ಟ ಅದು. ಇವರಿಬ್ಬರು ಕೂಡ ನಮ್ಮ ಮನೇಲೇ ಮರಿ ಹಾಕಿರೋದ್ರಿಂದ ಇವರಿಬ್ಬರನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು. ಒಂದು 2 ಮಂತ್ಸ್ 3 ಮಂತ್ಸರ ನನ್ನ ಮಗು ಎರಡು ಮರಿಗಳನ್ನು ಮನೇಲಿ ಇಟ್ಕೊಂಡು ನೋಡಿಕೊಂಡು ಆಮೇಲೆ ಸ್ವಲ್ಪ ಹೊರಗೆ ಬಿಡಬೇಕು, ಇಲ್ಲ ನಾಯಿಗಳು ಬಂದು ಕಚ್ಚಾಕ್ತಾರೆ. ಸೊ ಅಲ್ಲಿವರೆಗೂ ನಮ್ಮ ಜವಾಬ್ದಾರಿ ಅದು. ಸೊ ಡೈಲಿ ಅದನ್ನು ನೋಡ್ಕೊಳ್ಳೋದೇ ಇವತ್ತು ದೊಡ್ಡ ಕೆಲಸ ಆಗ್ಬಿಟ್ಟಿದೆ. ನಮ್ಮ ಕರೀನು ತಾಯಿ ಆಗಿಬಿಟ್ಲು ಒಂದು ಮಗುಗೆ, ಗಂಡು ಬೆಕ್ಕದು. ಸೊ ಇಬ್ಬರೂ ಬಾಣ್ತಿಯಿಂದ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಖುಷಿ ಇದೆ, ಬಟ್ ಜವಾಬ್ದಾರಿ ಕಷ್ಟ ಇದೆ. ಬೆಳಗ್ಗೆ ನೈಟ್ ಅಂದಿರ ಅದನ್ನು ನೋಡ್ಕೊಬೇಕು, ಕ್ಲೀನ್ ಮಾಡಬೇಕು, ಹಾಲು ಹಾಕಬೇಕು ಕರೆಕ್ಟಾಗಿ, ಅದು ಗಲೀಜನ್ನೆಲ್ಲ ಕ್ಲೀನ್ ಮಾಡಬೇಕು. ಸೊ ಅಮ್ಮ ಮಗಳು ನಾವಿಬ್ಬರೂ ಮಾಡ್ತಾಯಿದ್ದೀವಿ, ಖುಷಿ ಆಗ್ತಿದೆ. ಆಕಸ್ಮಿಕವಾಗಿ ಆಶ್ಚರ್ಯಕರವಾದ ರೀತಿಯಲ್ಲಿ ಕರಿ ಈ ಥರ ಮರಿ ಹಾಕಿದ್ದು ವಿಡಿಯೋ ನಿಮಗೂ ಇಷ್ಟ ಆಗಿದೆ, ಕರಿ ಡಿಲಿವರಿ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ನನ್ನ ವಿಡಿಯೋನ ಮುಗಿಸ್ತಿದ್ದೀನಿ. ನನಗಂತೂ ಖುಷಿ ಇದೆ, ಖುಷಿ ಜೊತೆ ತುಂಬ ಕೆಲಸ ಅಂತೂ ಇದೆ. ಇವ್ರುಗಳು ನೋಡ್ಕೊಳ್ಳೋದೇ ನನ್ನ ಈಗಿನ ಸದ್ಯದ ಕೆಲಸ ಅಂತ ಹೇಳ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್ ಬಾಯ್.